ದಾಸನಪುರ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಹೈಡ್ರಾಮ, ವರ್ತಕರನ್ನು ಒಕ್ಕಲೆಬ್ಬಿಸಲು ಅಧಿಕಾರಿಗಳ ಹುನ್ನಾರ.
ನಮ್ಗೆಲ್ಲ ಅವನೇ ರೀ. ಅವನೇ ರೀ. ನೀವು ಹೊಡೆಯೋದಿಲ್ಲ, ನೀವು ಹೊಡೆಯೋದಿಲ್ಲ. ಕುಡ್ದಿರೋದು ಯಾರು ಹೇಳು? ಮಾಡು, ಹೋಗು ಮುಂದೆ.
ಬೆಂಗಳೂರು ಉತ್ತರ ತಾಲೂಕಿನ ದಾಸನಪುರ ಎಪಿಎಂಸಿ ಮಾರುಕಟ್ಟೆಯಲ್ಲಿ ವರ್ತಕರನ್ನು ಒಕ್ಕಲೆಬ್ಬಿಸಲು ಅಧಿಕಾರಿಗಳು ಹುನ್ನಾರ ನಡೆಸುತ್ತಿರುವ ಆರೋಪ ಕೇಳಿಬಂದಿದ್ದು, ದಾಸನಪುರ ಎಪಿಎಂಸಿ ಮಾರುಕಟ್ಟೆ ವರ್ತಕರನ್ನು ಹೊರತಳ್ಳಿ ಯಶವಂತಪುರ ಮಾರುಕಟ್ಟೆ ಅಂಗಡಿ ವರ್ತಕರ ಸ್ಥಳಾಂತರಕ್ಕೆ ಅಧಿಕಾರಿಗಳು ಹುನ್ನಾರ ನಡೆಸುತ್ತಿದ್ದಾರೆಂದು ಎಪಿಎಂಸಿ ಮಾರುಕಟ್ಟೆಯ ಅಧಿಕಾರಿಗಳು ದಾಸನಪುರ ವರ್ತಕರು ಆಕ್ರೋಶ ವ್ಯಕ್ತಪಡಿಸಿ ತರಾಟೆಗೆ ತೆಗೆದುಕೊಂಡ ದೃಶ್ಯ ಕಂಡುಬಂದಿದೆ. ಯಶವಂತಪುರ ಈರುಳ್ಳಿ ಆಲೂಗಡ್ಡೆ ಮಾರುಕಟ್ಟೆಯನ್ನು ದಾಸನಪುರ ಎಪಿಎಂಸಿಗೆ ಸ್ಥಳಾಂತರ ಮಾಡಿದ ಹಿನ್ನೆಲೆಯಲ್ಲಿ ಎಪಿಎಂಸಿ ಅಧಿಕಾರಿಗಳು ಇಂದು ಅಂಗಡಿಗಳ ಮೇಲೆ ಖಾಲಿ ಮಾಡುವಂತೆ ನೋಟಿಸ್ ಅಂಟಿಸುವ ವೇಳೆ ಹೈಡ್ರಾಮಾ ನಡೆದಿದೆ. ದಾಸನಪುರ ಮಾರುಕಟ್ಟೆಯಲ್ಲಿ ಸುಮಾರು 8 ವರ್ಷಗಳಿಂದ ವ್ಯಾಪಾರ ನಡೆಸುತ್ತಿದ್ದ ವ್ಯಾಪಾರಸ್ಥರ ಅಂಗಡಿಗಳನ್ನು ಬಂಡವಾಳಶಾಹಿಗಳ ಪರ ನಿಂತು ಅಧಿಕಾರಿಗಳು ಕೆಲಸ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ವ್ಯಾಪಾರಸ್ಥರು ಅಧಿಕಾರಿಗಳಿಗೆ ಮುತ್ತಿಗೆ ಹಾಕಿ ಬಾಯಿ ಬಡಿದುಕೊಂಡು ಅನ್ಯಾಯ ಆಗುತ್ತಿದೆ ಎಂದಿದ್ದಾರೆ. ಇನ್ನು ಕೆಲವು ಅಂಗಡಿ ಮಾಲೀಕರ ಬಳಿ ಅಧಿಕಾರಿಗಳು ಹಣ ವಸೂಲಿ ಮಾಡುತ್ತಿರುವ ಆರೋಪ ಮಾಡಿದ್ದು, ಕೂಡಲೇ ಅಂತಹ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡುವಂತೆ ವ್ಯಾಪಾರಸ್ಥರು ಆಗ್ರಹ ಮಾಡಿದ್ದಾರೆ.
ದಾಸನಪುರ ಶಿಫ್ಟ್ ಆಗ್ಬೇಕು ಅಂತೇಳಿ ನಾವೆಲ್ಲ ಕೊರೋನಾದಿಂದ ಬಂದು ಇಲ್ಲೇ ಇದ್ವಿ, ಇಲ್ಲೇ ವ್ಯಾಪಾರಗಳು ಮಾಡ್ತಾ ಇದ್ವಿ. ಆವತ್ತಿನ ಕಾಲ ಇದ್ರೂ ಕೋರ್ಟ್ಗೆ, ಇದು APMC ಕೋರ್ಟ್ಗೆ ಹೋಯ್ತು. ಅವರಿಂದ ನಾವು ಓಡಾಡ್ಕೊಂಡಿದ್ವಿ. ಕೋರ್ಟಲ್ಲೂ ಹೇಳಿದ್ದಾರೆ, ಈ ಕೋರ್ಟ್ ಆರ್ಡ್ರು ಅಂತ ಹೇಳ್ಬಿಟ್ಟು ದಿಕ್ಸಪ್ಸಿ ನಮ್ಮನ್ನೆಲ್ಲ ಇದು ಮಾಡ್ತಾ ಇದ್ದಾರೆ. ಒಬ್ಬ ಭ್ರಷ್ಟ ಅಧಿಕಾರಿ ಇದ್ದಾನೆ ಸರ್, ಒಬ್ಬ ಭ್ರಷ್ಟ ಅಧಿಕಾರಿ ದೊರಸ್ವಾಮಿ, ಅವರಿಂದ ಇವೆಲ್ಲ ಆಗ್ತಾ ಇರೋದು. ಆಮೇಲೆ ಇಡೀ ಕರ್ನಾಟಕದಲ್ಲಿ 55 ತಿಂಗಳಾದ್ಮೇಲೆ ಎಲ್ಲೂ ಇದುವರೆಗೆ ಆಗೈತೆ APMCಲಿ ಇಷ್ಟಿಲ್ಲಿ ಇಲ್ಲ, ಇಷ್ಟಿಲ್ಲಿ ಇಲ್ಲ, 55 ತಿಂಗಳು ಕಿತ್ಕೋತೀವಿ ಅಂತ. ಅದನ್ನ ತಂದು ಇಲ್ಲಿ ಶಿಫ್ಟ್ ಮಾಡ್ತೀವಿ, ಶಿಫ್ಟ್ ಮಾಡ್ತೀವಿ ಅಂತೇಳಿ ದೊರಸ್ವಾಮಿ ಶಿಫ್ಟ್ ಮಾಡ್ತೀವಿ, ಶಿಫ್ಟ್ ಮಾಡ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟು ಪುನಃ ನಮಗೆ ನೋಟಿಸ್ ಕೊಡ್ತಾರೆ ಅಂದ್ರೆ ಇದು ಅವೈಜ್ಞಾನಿಕವಾಗಿ ಮಾಡ್ತಾ ಇರೋದು ಇದು.
ಎಷ್ಟು ಅಂಗಡಿಗಳು ನೋಟಿಸ್ ಕೊಡ್ತಾರೆ?
ಎಲ್ಲರೂ ಕೊಡ್ತಾರಂತೆ, ಇನ್ನೂ ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ. ಆಮೇಲೆ ಈ ಮಾರ್ಕೆಟ್ ಶಿಫ್ಟ್ ಆಗ್ಲಿ ಅಂತ ನಾವು ಮಾಡಿ ಹೋರಾಟ ಮಾಡ್ತಾ ಇದ್ದೀವಿ ಅವಾಗಿಂದ. ಈಗ ನಮ್ಮನ್ನೇ ಒಕ್ಲೆಬ್ಬಿಸ್ತಾ ಇದ್ದಾರೆ. ಕಾರಣ ಲಂಚ ಕೊಡಲಿಲ್ಲ ಅಂತ ಕೋರ್ಟ್ ಆರ್ಡ್ರು ಅಂತಾರೆ. ಭ್ರಷ್ಟ ಅಧಿಕಾರಿ ಸರ್ ಅವನು, ಭ್ರಷ್ಟ ಅಧಿಕಾರಿ. ಅವ್ನು ಸಸ್ಪೆಂಡ್ ಆಗೋವರೆಗೂ ನಮ್ಮ ಹೋರಾಟ ನಡೆದೇ ನಡೀತದೆ. ಅವ್ನು ಮಾತ್ರ ಯಾವುದೇ ಕಾರಣಕ್ಕೂ ಇದು ಮಾಡಬೇಕು.
ಎಷ್ಟು ಕೊಟ್ಟಿದ್ದೀರಾ ಸರ್ ಲಂಚ ಈಗ?
ಸರ್, ತಗೊಂಡಿದ್ದಾವಲ್ಲ ರೆಕಾರ್ಡ್ ಮುಂದಿನ ಕೊಡ್ತೀವಿ ಸರ್.
ಸರ್, ನಮ್ಗೆ 7-8 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಸರ್ಕಾರದ ಪರ ನಿಂತ್ಕೊಂಡು, ಅಧಿಕಾರಿಗಳ ಪರ ನಿಂತ್ಕೊಂಡು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ, ಮಾರ್ಕೆಟ್ ಶಿಫ್ಟ್ ಆಗಬೇಕು ಅಂತ. ಇಲ್ಲಿ ಮಾರ್ಕೆಟ್ ಶಿಫ್ಟ್ ಆಗದಿರಾನೆ ನಮಗೆ ಜೀವನಗಳು ಮಾಡೋದೇ ಕಷ್ಟ ಆಗಿದ್ರು ಕೂಡ ಇಲ್ಲೇ ಕಾಯ್ಕೊಂಡಿದ್ದು, ಇಲ್ಲೇ ವ್ಯಾಪಾರ ಮಾಡಿಕೊಂಡು ಎಷ್ಟು ನಡೆದ್ರೆ ಅಷ್ಟು ತಕ್ಕ ಮಟ್ಟಿಗೆ ಸ್ವಲ್ಪದ್ರಲ್ಲಿ ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಅವರು ಏನ್ ಹೇಳ್ತಾ ಇದ್ರು, ನಮ್ಗೆ ಆಪೋಸಿಟ್ ನಿಂತ್ಕೊಂಡು ಸರ್ಕಾರ ವಿರೋಧವಾಗಿ ನಿಂತ್ಕೊಂಡಿರೋ ಯಶವಂತಪುರ ವರ್ತಕರಿಗೆ ನಿಮ್ಮ ಅಂಗಡಿಗಳು ಕಿತ್ತು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ನೋಟಿಸ್ ಕೊಡ್ತಾ ಇದ್ದಾರೆ. ಇದು ಯಾವ ತರ ನ್ಯಾಯ ಅನ್ನೋದು ಅವರೇ ಹೇಳ್ಬೇಕಾಗತ್ತೆ. ನಮ್ಗೆ ಹೋದಾಗೆಲ್ಲ, ನಾವು ಮೀಟ್ ಮಾಡಿದಾಗೆಲ್ಲ ನಿಮ್ಗೆ ಒಳ್ಳೇದ್ ಮಾಡ್ತಾ ಇದ್ದೀವಿ, ನಿಮ್ಗೆ ಒಳ್ಳೇದ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾನೆ ಇದ್ರು. ಇವತ್ತು ಗೊತ್ತಾಗ್ತಾ ಇದೆ ಅವ್ರು ಏನ್ ಒಳ್ಳೇದ್ ಮಾಡ್ತಾ ಇದ್ದಾರೆ ಅಂತೇಳಿ. ನಮ್ಮ ಹೊಟ್ಟೆ ಒಡೆದು ಬೇರೆಯವ್ರಿಗೆ ಕೊಡ್ತಾ ಇರೋದು, ನಮ್ಮ ಮಳಿಗೆಗಳನ್ನ ಕಿತ್ಕೊಂಡು 8 ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದಕ್ಕೆ ನಿಮ್ಗೆ ಇವಾಗ ಪ್ರತಿಫಲ ಸಿಗ್ತಾ ಇದೆ. ಇವತ್ತು ಒಳ್ಳೆ ಕೆಲಸ ಮಾಡವ್ರೆ ಸರ್ಕಾರ. ನಮ್ಮ ಅಂಗಡಿಗಳನ್ನ ಕಿತ್ಕೊಂಡು ಯಶವಂತಪುರದವ್ರು ಕೊಡೋದು ಯಾವ ತರ ನ್ಯಾಯ ಇದು? ಹೋರಾಟ ಮಾಡ್ಕೊಂಡು ಬಂದಿದ್ದಕ್ಕೆ ನಮ್ಗೆ ಇದು ಪ್ರತಿಫಲನ ಇದು ಅಂತ
ಹೋರಾಟ ಮಾಡಿದಕ್ಕೆ ಈಗ ನಿಮ್ಮನ್ನ ಓಡಿಸ್ಬೇಕು ಅಂತ.
ಓಡಿಸ್ಬೇಕು ಅಂತ ಒಕ್ಕಲೆಬ್ಬಿಸ್ತಾ ಇದ್ದಾರೆ. ಅವ್ರ ಉದ್ದೇಶ ಏನಿರ್ಬೋದು, ಇನ್ನೂ ಮಾರ್ಕೆಟ್ ಶಿಫ್ಟ್ ಆಗದಿರಾ ಇವರು ಕೋರ್ಟ್ಗೆ ಹೋಗ್ಲಿ, ಅವ್ರು ಅಳಿಲಿ, ಈ ಮಾರ್ಕೆಟ್ ಹಾಳು ಮಾಡ್ಬೇಕು ಅನ್ನೋ ಉದ್ದೇಶ ಇವ್ರದ್ದು ಇರ್ಬೇಕು. ಇಲ್ಲ ಅಂದ್ರೆ ಸುಮ್ನೆ ಅವ್ರನ್ನ ಕೋರ್ಟ್ ಆದೇಶ ಮಾಡಿದೆ ಸರ್, ಆಲೂಗಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿನ ಶಿಫ್ಟ್ ಮಾಡಿ ಅಂತ ಆದೇಶ ಇದೆ. ಅಂಗಡಿಗಳು ಕಿತ್ಕೊಂಡು ಅವ್ರು ಕೊಡ್ಬೇಕು ಅಂತ ಹೇಳ್ಬಿಟ್ಟು ಆದೇಶ ಇಲ್ಲ. ಜಡ್ಜ್ ಹೇಳಿದ್ದಾರೆ ಆಲ್ರೆಡಿ. ಆದ್ರೂ ಇವರು ದಿಕ್ಕು ತಪ್ಪಿಸ್ತಾ ಇದ್ದಾರೆ.
ಯಾವುದೇ ಕಾರಣಕ್ಕೂ ನಿಮ್ಮ ಇದು ಹೋರಾಟ ಬಿಡಲ್ಲ.
ನಾವು ಹೋರಾಟ ಬಿಡಲ್ಲ ಸರ್, ಯಾವುದೇ ಕಾರಣಕ್ಕೂ ಹೋರಾಟ ಬಿಡೋದಿಲ್ಲ. ನಾವು ಯಾವುದೇ ಕಾರಣಕ್ಕೂ ಅವ್ರಿಗೆ ಮಳಿಗೆಗಳನ್ನ ಬಿಟ್ಕೊಡೋದಿಲ್ಲ.
ಸರ್, ಇದು ಕೋರ್ಟ್ ಆರ್ಡರ್ ಪ್ರಕಾರ 55 ತಿಂಗಳು ಮುಗ್ದಿರೋ ಅಂಗಡಿಗಳನ್ನ ಸಮಿತಿ ವಶಕ್ಕೆ ತಗೋಬೇಕು ಅಂತ ಹೇಳಿ ಒಂದು ತಿಳುವಳಿಕೆ ಪತ್ರ ಹಾಕ್ತಾ ಇದೀವಿ ಅಷ್ಟೇ. ಆ ತಿಳುವಳಿಕೆ ಪತ್ರನ ಅವರು ರಿಸೀವ್ ಮಾಡಿದ್ರೆ ನಾವು ಮುದ್ದಾಮ್ ಕೊಡ್ತೀವಿ. ಇಲ್ಲ ಅಂದ್ರೆ ಅವರು ರಿಸೀವ್ ಮಾಡಿಲ್ಲ, ಬಾಗ್ಲಾಕಿದೆ ಅಂತಂದ್ರೆ ಅಲ್ಲಿ ಅಂಟಿಸಿ ನಾವು ಪಂಚ ಮಾಜರ್ ಬರ್ಕೊಂಡು ಹೋಗ್ತೀವಿ ಅಷ್ಟೇ ನಮ್ ಕೆಲಸ.
ಇದೆ ರಜಾ ದಿನ.
ಹೌದು ಸರ್, ಇದೆ. ನಮಗ್ ನಿನ್ನೆನೆ ಆರ್ಡರ್ ಹಾಕಿದ್ರು, ಇದನ್ನ ಇಶ್ಯೂ ಮಾಡ್ಬೇಕು ಅಂತ ಹೇಳಿ. ಇವತ್ತು ಅದನ್ನು ಮುಗಿಸಿ ಅಂತ ಹೇಳಿದ್ದಾರೆ. ನಮ್ಗೆ ಮಾರ್ಕೆಟ್ ಇವತ್ತು ಚಾಲ್ತಿಲಿದೆ ಸರ್, ಬರ್ಬೋದು ನಾವು. ಯಾರ್ಡ್ ಓಪನ್ ಇರೋದ್ರಿಂದ ನಾವು ಕೊಟ್ಟು ಹೋಗ್ಬೋದು ಮುದ್ದಾಮು.
ಈಗ ಎಲ್ಲ ವಿರೋಧ ಮಾಡ್ತಾ ಇದ್ದಾರೆ, ಯಾಕೆ ಅಂತ?
ವಿರೋಧ ಮಾಡ್ತಿದ್ದಾರೆ ಅಂದ್ರೆ ಸರ್, ನಾವು ಏನು ಮಾಡಕ್ಕಾಗಲ್ಲ. ಅವರು ದೊಡ್ಡವ್ರ ಹತ್ರ ಮಾತಾಡ್ಬೇಕು ಸರ್. ನಮ್ಗೆ ಏನ್ ಆರ್ಡರ್ಸ್ ಆಗಿದೆ, ಆ ಕೋರ್ಟ್ ಆರ್ಡರ್ ಪ್ರಕಾರ ನಾವು ಬಂದು ಇಲ್ಲ ಅದೆಲ್ಲ ಸುಳ್ಳು ಸರ್, ನಮ್ಗೆ ಅದಕ್ಕೂ ಸಂಬಂಧ ಇಲ್ಲ, ನಮ್ಗೆ ಅದು ಗೊತ್ತಿಲ್ಲ.
ಪ್ರತಿ ಅಂಗಡಿಯಿಂದ 50,000 ರೂಪಾಯಿ ದುಡ್ಡು ಕೇಳ್ತಾ ಇದ್ದಾರೆ. ಫೋಟೋಸ್ ಎಲ್ಲ ತೋರಿಸಿದ್ದಾರೆ.
ಏನ್ ಫೋಟೋಸ್? ಫೋಟೋಸ್ ಇಲ್ಲಿ ಬಂದಾಗಿಂದ ನಮ್ಗೆ, ನಾವು ಇಲ್ಲಿ ಬಂದಿರೋದೇ ಮುದ್ದಾಮ್ ಕೊಡಕ್ಕೆ ಸರ್.